ಮೇಡಮ್, ಒಂದು ಕೆಲಸ ಮಾಡೋಣ. ಏನಂದ್ರೆ, ಈಗ ನಾವು ಏನು ರಿಸೋರ್ಸ್ ಪರ್ಸನ್ಸ್ ಇದೀವಿ, ಅವ್ರವ್ರ ಸ್ಟಾಲಿಗೆ ಹೋಗಿ ಅವ್ರು ನಿಂದಿರ್ತಾರೆ. ಈಗೇನು ಅಬ್ಸರ್ವ್ ಮಾಡಕ್ ಬಂದಿರಲ್ಲ, ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಅವರು ತೊಗೊಂಡು ಹೋಗ್ಬೇಕು. ಹಾಂ, ಈಗ ನಿಮ್ಮ ಇಲ್ಲಿ ಯಾರು ಸಂಪನ್ಮೂಲ ವ್ಯಕ್ತಿ ಇದ್ದರೆ ನಿಮ್ಮ ಸ್ಟಾಲಿಗೆ ಹೋಗಿ, ಅವ್ರು ಬಂದ್ಮೇಲೆ ಏನಂದ್ರೆ ಒಂದೊಂದು ಫ್ಲೋದಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗಿ ಹಿಂಗೆ ಈ ಒಂದು ರೌಂಡ್ ಹಾಕಿ ಇಲ್ಲಿಗೆ ಎಂಡ್ ಆಗುತ್ತೆ. ಹಾಂ, ಅದ್ರಲ್ಲಿ ಫ್ಲೋ ಇಟ್ಕೊಂಡ್ರೆ ಅವರು ನೀವೆಲ್ಲ ಹೋಗಿರಿ ಆಮೇಲೆ. ಹಾಂ, ಆಮೇಲೆ.
ಅಲ್ಲಿ ಕೊಡ್ತೀವಿ ಬರ್ರಿ ಸರ್, ನಮ್ ಇದಕ್ ಬಂದಾಗ ಕೊಡ್ತೀವಿ ಸರ್.
ಏನು ನಮಗೆ ಕೊಡ್ಬೇಕು ಮತ್ತೆ?
ಕೊಡ್ತೀವಿ ಬರ್ರಿ ಸರ್, ನಿಮ್ ಬಿಟ್ಟು ಏನೈತ್ರಿ?
ಹ್ಞೂ, thanks. ಇದು ಟಾಪಿಕ್ ಹೆಸರು ಬರೆದು ಹಾಕ್ಬೇಕು. ಹ್ಞೂ.
ಅದು ಹೌದ್ರಿ ಮೇಡಮ್, ಅವ್ರು ದಿವಸ ಒಂದೊಂದು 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 ಮಾಡ್ತಾರಲ್ರಿ.
ಏ, ಯೂಟ್ಯೂಬ್ನ್ಯಾಗ ಹಾಕ್ಬಿಡ್ತೇನೆ, ಯೂಟ್ಯೂಬ್ನ್ಯಾಗ. ಯೂಟ್ಯೂಬ್ ಬರ್ರಿ ಹಾದಿಮನಿ ಸರ್.
ಲಾಸ್ಟ್ ಐತಿ.
ಎಷ್ಟೊಂದು ಹೌದು.
ನಮ್ಮ ಮರಿ ಮೇಲೆ ಭಾಳ ಚಂದ ಬರಕೈತವಲ್ಲ ಸರ.